ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಪ್ರೇಕ್ಷಕರೇ, ನಾವು ಮೈಸೂರಿನ ಒಂದು MG ರಸ್ತೆ ಅಥವಾ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ನಾವಿದ್ದೇವೆ. ನೀವು ನೋಡ್ತಿದ್ದೀರಾ, ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಬೃಹತ್ತಾದಂತಹ ಬೇವಿನ ಮರ ಇತ್ತು. ಅದನ್ನು ಯಾವ ರೀತಿ ನರಹಂತಕರು, ಯಾವ ರೀತಿ ಮಾಡರ್ನೈಸ್ ಜನಗಳು ಹಸಿ ಮರವನ್ನು ಕಡಿದು ಹಾಳು ಮಾಡಿ ಕೆಡವಿ ತಾವು ಕಾಸು ಮಾಡಿಕೊಳ್ಳುವಂತಹ ಒಂದು ಸನ್ನಿವೇಶದಲ್ಲಿದ್ದಾರೆ. ನೀವೇ ನೋಡಿ, ಅದ್ಭುತವಾಗಿ ಸಖತ್ತಾಗಿ ಒಂದು ಚೆನ್ನಾಗಿ ಜೀವನ ಮಾಡ್ತಿದ್ದಂತಹ ಒಂದು ಮರ ಅಂತಂದರೆ, ಒಂದು ವೃಕ್ಷ ಮನುಷ್ಯಂಗೆ ಮಾತ್ರ ಅಲ್ಲ, ಪ್ರಾಣಿ ವರ್ಗ, ಪ್ರಾಣಿ ವರ್ಗ, ಪಕ್ಷಿ ವರ್ಗಗಳು ಕೂಡ ಆಶ್ರಯವಾಗಿರುವಂಥ ಮರವನ್ನು ಯಾವ ರೀತಿ ಒಂದು ರೀತಿಯ ಮನುಷ್ಯತ್ವ ಇಲ್ಲದ ಮನುಷ್ಯರು ಹೆಂಗೆ ಕಡ್ದು ಹಾಕಿದ್ದಾರೆ ನೀವು ನೋಡ್ಬೋದು. ಆ ಬೃಹತ್ ದಿಮ್ಮಿಗಳೆಲ್ಲ ಇಲ್ಲೇ ಇದೆ, ನೀವು ಕಣ್ತುಂಬ ನೋಡ್ಕೋಬೋದು. ಒಂದು ಹಣದ ಆಸೆಗೆ ಯಾವ ರೀತಿ ಅದನ್ನು ಕಡಿದು ನರಹೋಮ ಮಾಡಿದ್ದಾರೆ ನೀವು ನೋಡ್ಬೋದು.
ಕೆಲಸದವ್ರು ಅವರು ನಾವೆಲ್ಲ ತಕ್ಷಣ ವಿಡಿಯೋ ಮಾಡ್ತೀರಾ, ಅವ್ರು ಮಾಡಿರೋದು ನಾವೆಲ್ಲ.
ಇನ್ನು ಮರ ಸಂಪೂರ್ಣ ಒಣಗಿ ಹೋಗಿದ್ದು, ಅದು ಇನ್ನೇನು ಬಿದ್ದು ಹೋಗುತ್ತೆ ಅನ್ನೋ ಸಂದರ್ಭದಲ್ಲಿ ಈ ರೀತಿ ಕಡ್ದು ಹಾಳು ಮಾಡಲಿ, ನಾವು ಬೇಡ ಅನ್ನಲ್ಲ. ನಾವು ಒಂದು ರೀತಿಯ ಮೈಸೂರಿನಲ್ಲಿರುವಂತಹ ಪ್ರಕೃತಿ ಪ್ರಿಯರೆಲ್ಲರೂ ಕೂಡ ಒಂದಾಗಿ, ಪರಿಸರವಾದಿಗಳೆಲ್ಲ ಕೂಡ ಒಂದಾಗಿ, ಈ ರೀತಿಯ ನಮ್ಮ ಮೈಸೂರು ಮಹಾರಾಜರು ಹಿಂದೆ ಇದ್ದಂಥವರೆಲ್ಲರೂ ಕೂಡ ಒಂದು ಮೈಸೂರನ್ನು ಒಂದು 500 ವರ್ಷದ ಮುಂದಿನ ವಿಷನ್ ಇಟ್ಕೊಂಡು ಕಟ್ಟಿದ್ದು. ಈಗ ಮೈಸೂರಿನ ಮಹಾರಾಜರ ಸ್ಥಾನದಲ್ಲಿರುವಂತಕ್ಕಂತಹ ಸಿದ್ದರಾಮಯ್ಯ ಖಾನ್ ಅವರು ಇದಕ್ಕೆ ಇತ್ತ ಕಡೆ ಗಮನ ಹರಿಸಬೇಕು. ಸಿದ್ದರಾಮಯ್ಯ ಅವರು ಇಂಥ ಕಡೆ ಗಮನ ವಹಿಸಿ ಈ ಒಂದು ಸಮಸ್ಯೆನ, ಮರ ಹೆಂಗೆ ಕಡಿತಿದ್ದಾರೆ, ಕಡಿಯೋಕ್ಕೆ ಮುಂಚೆ ಅರಣ್ಯ ಇಲಾಖೆಯವ್ರನ್ನೂ ಸೇರಿಸಿ ಪರ್ಮಿಷನ್ ಕೊಡಬೇಕು. ಮರ ಕಡಿಯೋಕ್ಕೆ ಅಂದರೆ 10 ಲಕ್ಷ ಇಡ್ರಪ್ಪ ಅಂತ ಒತ್ತಾಯ ಮಾಡಬೇಕು. ಇದು ಬೇವಿನ ಮರ ಆಗಿದ್ದು, ಬೇವಿನ ಮರ ಅತ್ಯಂತ <coughs> ಗಟ್ಟಿ ಮರ, ಟೊಳ್ಳು ಮರ ಆಗಿದ್ದರೆ ರಸ್ತೆಯಾಗಿ ಇನ್ನೇನು ಅದು ಬಿದ್ದು ಜನ ಪ್ರಾಣಹಾನಿ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಬೇವಿನ ಮರ ಆದಂಥ ಗಟ್ಟಿ ಮರನೇ ಈ ರೀತಿಯ ಮನೆ ಕಟ್ಟುವಂತಹ ಮಾಡ್ರನ್ ಜನ, ಈ ರೀತಿ ಕಾರ್ನರ್ ಸೈಟಲ್ಲಿ ಇಟ್ಕೊಂಡಿರೋ ಮಾಡ್ರನ್ ಜನ ಈ ರೀತಿ ಉರುಳಿಸಿರೋದು ಒಂದು ರೀತಿಯ ಬೇಸರ ಸಂಗತಿ. ಇಷ್ಟು ದಪ್ಪ ದಿಮ್ಮಿ ಬರಬೇಕು ಮರ ಅಂತಂದರೆ 100 ವರ್ಷಕ್ಕೂ ಅಧಿಕ ಬಾಳ್ವೆ ನಡೆಸಿರುವಂಥ ಮರ ಇದು. ಇದು ಈ ಇವತ್ತಿನ ಕಾಲದಲ್ಲಿ ಕೂಡ ನೆಟ್ಟು ಒಂದು ವರ್ಷ 2 ವರ್ಷದಲ್ಲಿ ಈ ರೀತಿ ದೊಡ್ಡ ಮರ ಆಗಕ್ಕೆ ಸಾಧ್ಯನೇ ಇಲ್ಲ. ಅಂತಂದರೆ ಇವರೆಲ್ಲ ದುಡ್ಡು ಕೊಡ್ತಾರೆ ಅರಣ್ಯ ಇಲಾಖೆಯವರು, ಅವರು ಸ್ಯಾಂಕ್ಷನ್ ಮಾಡಿಬಿಡ್ತಾರೆ ಮರ ಕಡೀರಿ ಅಂತ ಪರ್ಮಿಷನ್ ಅಂತ. ಕೇವಲ 100 ರೂಪಾಯಿ, 1,000, 5,000ಕ್ಕೆಲ್ಲ ಪರ್ಮಿಷನ್ ಕೊಡಬಾರ್ದು. ಒಬ್ಬೊಬ್ಬ ಮರ ಹಿಂಗೆ ಕಡಿಬೇಕು, ಒಬ್ಬ ಮನೆ ಕಟ್ಟಕ್ಕೆ ಈ ಥರ ಮನೆ ಸೈಟ್ ಒಳಗೆ ಇಲ್ಲದೆ ಇರೋಂಥ ಮರನ ತಾವು ಕಡಿಬೇಕು ಅಂತಂದರೆ, ಇಲ್ಲ ಅಂದರೆ 20 ಲಕ್ಷ 30 ಲಕ್ಷ ಇಟ್ಟು ಕಡೀರಪ್ಪ ಅಂತ ಒಂದು ರೀತಿ ಹೇಳೋದ್ರಿಂದ ಏನು ಸರ್ಕಾರಕ್ಕೆ ಬೊಕ್ಕಸ ಕಮ್ಮಿ ಆಗ್ತಿದೆ, ಅದೆಲ್ಲ ತುಂಬ್ಕೋಬೋದು ಅಂತ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ನಾನು ಕಳಕಳಿಯ ಮನವಿ ಮಾಡ್ತಾ, ಹಾಗೆ ಈ ರೀತಿ ಮೈಸೂರನ್ನ ಹಾಳು ಮಾಡ್ತಿರೋಂತಕ್ಕಂಥ software ಜನ ಏನಿದ್ದಾರೆ, ಹಾಳು ಮಾಡ್ತಿರ್ಕೊಂತ <coughs> ಮಾಡರ್ನೈಸ್ software ಕೋತಿಗಳನ್ನ ಆದಷ್ಟು ಮೈಸೂರಿಂದ ಹೊರಹಟ್ಟಿ, ಮೈಸೂರಿನಲ್ಲಿ ಹೆಚ್ಚು ಸಾಹಿತಿಗಳಿಗೆ, ಸಂಗೀತಗಾರರಿಗೆ, ಕಲೆಯನ್ನು ಪ್ರೋತ್ಸಾಹ ಮಾಡ್ತಿರತಕ್ಕಂಥ ಎಲ್ಲ ಕಲಾವಿದರಿಗೆ ಮೈಸೂರು ನೆಲೆ ಕೊಡಬೇಕು. ಈ ರೀತಿ ಚಡ್ಡಿ ಹಾಕೊಂಡ್ಬಂದು tight tight pant shirt, tight tight T shirt ಹಾಕ್ಕೊಂಡು ಓಡಾಡುವ software ಗಿತ್ತಿಯರನ್ನು ಆದಷ್ಟು ಬೇಗ ನಮ್ಮ ಕರ್ನಾಟಕದಿಂದ ಹೊರ ಹಟ್ಟಿ ಅಂತ ಹೇಳ್ತಾ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ನಾನು ಕಳಕಳಿಯ ಮನವಿ ಮಾಡ್ತಾ, ಒಂದು ಮೈಸೂರಿನ ಎಲ್ಲ ಪರಿಸರವಾದಿಗಳು ಕೂಡ ಒಂದಾಗಿ ಈ ರೀತಿ ಇಲ್ಲಿ ಆಗೋಗಿದೆ, ಈ ನೆಕ್ಸ್ಟ್ ಆಗದನ್ನು ತಡೆಯುವಂಥ ನಿಟ್ಟಿನಲ್ಲಿ ನಾವು ಮುಂದೆ ಕಾರ್ಯಾಚರಣೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.